ಎಲ್ಲ ಇರೋದು ಮನೆಯೊಳಗೆ ಅಂತೇಳಿ. ಮನೆಯೊಳಗೆಲ್ಲ ಇರಬೇಕಾದ್ರೆ ಎಲ್ಲ ಇರೋದು ಮನದೊಳಗೆ ಅಂತ ಅರ್ಥ ಆಯ್ತಲ್ಲ. ಮನದೊಳಗೆ ಏನುಂಟು ಅದೆಲ್ಲ ಇರೋದು ಮನೆಯೊಳಗೆ. ಮನದೊಳಗೆ ಭಗವಂತ ಇದ್ದರೆ ಮನೆಯಲ್ಲಿ ಭಗವಂತ ಇರ್ತಾನೆ. ಮನದೊಳಗೆ ಭಗವಂತ ಇದ್ದರೆ ನಮ್ಮೊಳಗೂ ಭಗವಂತ ಇರ್ತಾನೆ. ಮನದೊಳಗೆ ಸಾವಿರಾರು ವಿಚಾರ ಇದ್ದರೆ, ಶಾಪಿಂಗ್ ಕಾಂಪ್ಲೆಕ್ಸ್ ಬೇಕು, ಒಂದು ಜ್ಯುವೆಲರಿ ಬೇಕು, ಇನ್ನು ಎಂಥ ಸಾವಿರ ವಿಚಾರಗಳುಂಟು, ಕಾರು ಬೇಕು, ಒಂದು ದೊಡ್ಡ ಬಂಗ್ಲೆ ಬೇಕು, ಕೋಟಿ ಕೋಟಿ ಬೇಕು ಅಂತೇಳಿ ಮನದೊಳಗಿದ್ದರೆ ಅದರ ಬಗ್ಗೆ ಓಡೋದು ಅಲ್ವಾ. ಅದೇ ಮನದೊಳಗೆ ಭಗವಂತನ ಸೇವೆ, ಗುರುವಿನ ಸೇವೆ, ಹಿರಿಯರ ಸೇವೆ, ಇನ್ನು ಅನೇಕ ಮಹಾನ್ ಜ್ಞಾನಿಗಳ ಜ್ಞಾನೋಪದೇಶವನ್ನು ಕೇಳುವುದು ಅಲ್ವಾ. ಈ ಪ್ರಪಂಚದಲ್ಲಿರುವ ಅನೇಕ ರೀತಿಯ ವಿಜ್ಞಾನವನ್ನು ತಿಳಿದುಕೊಳ್ಳುವುದು, ಇದೆಲ್ಲ ಮನದೊಳಗಿದ್ದರೆ ಅದೇ ರೀತಿ ಪಯಣ ಇರ್ತದೆ ಅಂತ ಹೇಳೋದು. ಆಗ ಮನಸ್ಸಿನಲ್ಲಿ ಏನು ಸೃಷ್ಟಿಯಾಗ್ತದೆ ಅದುವೇ ಉದಯವಾಗುವುದು ಅಲ್ವಾ, ಬೇರೇನು ಉದಯ ಆಗಲಿಕ್ಕೆ ಸಾಧ್ಯ ಅಲ್ಲ. ಆಗ ಮನಸ್ಸು ಮತ್ತು ಆತ್ಮ ಎರಡು ವಿಚಾರ ಅಲ್ವಾ. ಮನಸ್ಸು ಮತ್ತು ಆತ್ಮ. ಈ ಮನಸ್ಸು ಮತ್ತು ಆತ್ಮ ಇದರ ನಡುವಿನಲ್ಲಿ ಒಂದು ವಿಚಾರ ಉಂಟು ಸೂಕ್ಷ್ಮವಾಗಿ, ಅದು ಜ್ಞಾನ. ಅದು ಜ್ಞಾನ. ಆ ಜ್ಞಾನವನ್ನು ನಾವು ಹಿಡ್ಕೊಳ್ಬೇಕು ಅಂತಾದರೆ ನಮ್ಮ ಒಳಗೆ ಅನೇಕ ರೀತಿಯ ಸದ್ಗುಣಗಳಿರಬೇಕು. ಆ ಸದ್ಗುಣದಲ್ಲಿ ಮುಖ್ಯವಾಗಿರಬೇಕಾದ ವಿಚಾರ ಏನಂತೇಳಿದರೆ ನಂಬಿಕೆ. ಭಾಳಷ್ಟು ನಂಬಿಕೆ ಇರಬೇಕು. ಆ ನಂಬಿಕೆ ಇದ್ದರೆ ಮಾತ್ರ ಸಾಧ್ಯ. ಆ ನಂಬಿಕೆ ಎಂಬುದು ಯಾವ ರೀತಿ ಇರಬೇಕು ಅಂತೇಳಿದರೆ, ಒಂದು ತಂದೆ ಮಕ್ಕಳು, ಒಂದು ಗಂಡ ಹೆಂಡತಿ, ಒಂದು ಸ್ನೇಹಿತರು, ಒಂದು ಗುರು ಶಿಷ್ಯ, ಒಂದು ಯಜಮಾನ ಇನ್ನೊಬ್ಬ ನೌಕರ. ಅರ್ಥ ಆಯ್ತಲ್ಲ? ಒಬ್ಬ ಯಜಮಾನ, ಒಂದು ಓನರ್, ಇನ್ನೊಬ್ಬ ವರ್ಕರ್, ಈ ಎಲ್ಲದರ ನಡುವೆ ಒಂದು ಸಂಬಂಧ ಉಂಟು ಅಲ್ವಾ ವಿಷಯಗಳು. ತಂದೆ ಮತ್ತು ಮಕ್ಕಳ ನಡುವಿನಲ್ಲಿ ಪ್ರೀತಿ ಅಲ್ವಾ, ಸ್ನೇಹಿತರ ನಡುವಿನಲ್ಲಿ ಸ್ನೇಹ, ಯಜಮಾನ ಮತ್ತು ಕೆಲಸದವ ಇವರ ನಡುವಿನಲ್ಲಿರೋದು ವಿಶ್ವಾಸ ಅಲ್ವಾ, ಸತ್ಯ ಅಲ್ವಾ? ಅಲ್ಲಿ ವಿಶ್ವಾಸ ಇರಬೇಕು. ಹೆಂಡತಿ ಮತ್ತು ಗಂಡನ ನಡುವೆ ಪ್ರೇಮವಿರಬೇಕು ಅಲ್ವಾ.
ತಂದೆ ಮತ್ತು ಮಕ್ಕಳಲ್ಲಿ ಪ್ರೀತಿ ಇರಬೇಕು, ಅಲ್ಲಿ ಪ್ರೇಮ ಆಗುವುದಿಲ್ಲ, ಅಲ್ಲಿ ಪ್ರೀತಿ. ಗಂಡ ಹೆಂಡತಿ ನಡುವೆ ಪ್ರೇಮ. ಹೀಗೆ ಒಂದೊಂದು ಹಂತದಲ್ಲಿ ಇದು ಪರಿವರ್ತನೆ ಹೊಂದುತ್ತದೆ. ಯಾವುದು? ಪ್ರೀತಿ ಎಂಬುದು. ಈ ಪ್ರೀತಿಯ ಜೊತೆ ನಂಬಿಕೆ ಸೇರಬೇಕು. ಈ ಪ್ರೀತಿಯ ಜೊತೆ ಯಾವಾಗ ನಂಬಿಕೆ ಸೇರ್ತದೆ ಆಗ ಅದು ಪವಿತ್ರವಾಗ್ತದೆ. ಆ ಪವಿತ್ರವಾದ ನಂಬಿಕೆ ಅದು ಭಗವಂತನ ಹತ್ರ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡ್ತದೆ. ಪವಿತ್ರವಾದ ನಂಬಿಕೆ ಪ್ರಯತ್ನ ಪಡ್ತದೆ ಅಷ್ಟೇ. ಯಾವುದು? ಪವಿತ್ರವಾದ ನಂಬಿಕೆ. ಆ ಪ್ರಯತ್ನವನ್ನು ನಾವು ಯಾವಾಗ ನಮ್ಮೊಳಗೆ ಸ್ವೀಕರಿಸ್ತೇವೋ, ನಮ್ಮ ಬುದ್ಧಿ ಯಾವಾಗ ಅದನ್ನು ಪ್ರಯತ್ನವನ್ನು ಸ್ವೀಕರಿಸಿ ಬುದ್ಧಿ ಜೊತೆಗೆ ಪ್ರಯಾಣ ಮಾಡುವಾಗ ಸತ್ಯದ ಮಾರ್ಗ ಎಂಬುದು ಸಿಕ್ಕೇ ಸಿಗ್ತದೆ. ಆ ಸತ್ಯದ ಮಾರ್ಗದಲ್ಲಿ ಹೋಗುವಾಗ ಒಂದೊಂದು ವಿಚಾರವನ್ನು ನಾವು ಕಳೆದುಕೊಂಡೇ ಹೋಗ್ತೇವೆ. ಹೊಸ ಹೊಸ ವಿಚಾರದ ಅನುಭವ ಆಗ್ತದೆ. ಈ ಜನ್ಮ ಏನು, ಮನುಷ್ಯ ಅಂದರೆ ಏನು, ಮನುಷ್ಯ ಯಾಕೆ ಹುಟ್ಟಿದ, ಯಾಕೆ ಮನುಷ್ಯ ಜನ್ಮವನ್ನು ಶ್ರೇಷ್ಠ ಅಂತ ಹೇಳ್ತಾರೆ, ಅಂಥದ್ದು ಏನಿದೆ ನನ್ನ ಒಳಗೆ, ಎಲ್ಲ ವಿಚಾರವನ್ನು ಹುಡುಕಲಿಕ್ಕೆ ಪ್ರಾರಂಭ ಆಗ್ತದೆ. ಯಾವಾಗ ಸತ್ಯದ ದಾರಿ ಸಿಗಬೇಕು. ಅದಕ್ಕೆ ಒಬ್ಬ ಸತ್ತು ಹೋಗ್ತಾನೆ, ಒಂದು ಉದಾಹರಣೆ ಇದು. ಒಬ್ಬ ಮರಣ ಪಡ್ತಾನೆ. ಸತ್ತು ಹೋದ ನಂತರ ಹೇಳ್ತಾರೆ ಎಂಥದ್ದು, ಸ್ವರ್ಗಲೋಕ ಮತ್ತು ನರಕಲೋಕ, ದೇವಲೋಕ ಮತ್ತು ನರಕಲೋಕ ಅಂತೇಳಿ ಎರಡು ಲೋಕ ಉಂಟು. ಸತ್ತವರೆಲ್ಲ ಸ್ವರ್ಗಕ್ಕೆ ಹೋಗಬೇಕು ಅಂತೇಳಿ ಅಲ್ವಾ? ಎಲ್ಲ ವಿಚಾರ ಮಾಡೋದು ಸತ್ತ ನಂತರ ಸ್ವರ್ಗಕ್ಕೆ ಹೋಗಬೇಕು, ಅವರೊಂದು ಶಾಂತಿಯಿಂದ ಇರಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿ. ಹಾಗೆ ಒಬ್ಬ ಸತ್ತು ಹೋಗ್ತಾನೆ, ಸತ್ತು ಹೋಗಿ ಮೇಲೆ ಹೋಗ್ತಾನೆ. ಹೋಗುವಾಗ ಇದೊಂದು ಉದಾಹರಣೆ, ಕತೆ ಅಷ್ಟೇ. ಮೇಲೆ ಹೋಗುವಾಗ ಅಲ್ಲಿ ಬೋರ್ಡ್ ಇರ್ತದೆ. ಯಾವ ರೀತಿ ಬೋರ್ಡ್ ಇರ್ತದೆ, ಇದು ನರಕ, ಇದು ಸ್ವರ್ಗ ಅಂತೇಳಿ. ಆಗ ಅವನಿಗೊಂದು ಆಲೋಚನೆ ಆಗ್ತದೆ ಸತ್ತು ಹೋದವನಿಗೆ. ಎಲ್ಲರೂ ಹೇಳ್ತಾರಲ್ವ, ನರಕ ಅಂದರೆ ಬಹಳ ಕಹಿ, ಬಹಳ ಕಷ್ಟ ಕೊಡ್ತಾರೆ, ಹಾಗೆ ಕೊಡ್ತಾರೆ, ಹೀಗೆ ಕೊಡ್ತಾರೆ ನರಕ ಅಂತ. ಆಗ ನಾವು ಒಂದ್ಸಲ ನರಕಕ್ಕೆ ಹೋಗಿ ನೋಡುವ, ನರಕದ ಒಳಗೆ ಹೋಗುವ. ಹಾಗೆ ನರಕದ ಒಳಗೆ ಪ್ರವೇಶ ಮಾಡ್ತಾನೆ. ಅಲ್ಲಿ ಬೋರ್ಡ್ ಇರ್ತದೆ, ಇದು ನರಕಕ್ಕೆ ದಾರಿ ಅಂತ. ಆ ನರಕದ ದಾರಿಯಲ್ಲಿ ಹೋಗುವಾಗ ಬಹಳ ಬಹಳ ಸುಂದರ ಸುಂದರವಾದ ವಿಚಾರಗಳು ಸಿಗ್ತದೆ ಅವನಿಗೆ, ಕಲರ್ಫುಲ್ ಆದ ವಿಚಾರಗಳು ಸಿಗ್ತದೆ. ಇನ್ನಷ್ಟು ಇನ್ನಷ್ಟು ನೋಡಬೇಕು, ಎಷ್ಟೆಷ್ಟು ವಿಷಯ ತಿಳಿಬೇಕು, ತಿಳಿದಷ್ಟು ತಿಳಿದಷ್ಟು ಮುಗಿಯುವುದಿಲ್ಲ. ಅರ್ಥ ಆಯ್ತಾ? ಆಗ ಆ ಆತ್ಮ ಏನು ಹೇಳ್ತದೆ ಗೊತ್ತುಂಟ? ಆಗ ಆತ್ಮ ಏನು ಹೇಳ್ತದೆ ಅಂತ ಹೇಳಿದರೆ, ಭೂಲೋಕದ ಜಡ್ಜ್ಮೆಂಟ್ ಸರಿಯಿಲ್ಲ, ಇದು ರಾಂಗ್ ಆಗಿದೆ.
ಎಲ್ಲರೂ ನರಕ ಅಂದರೆ ಕಷ್ಟ ಕಷ್ಟ ಅಂತ ಹೇಳ್ತಾರೆ. ಇಲ್ಲಿ ನೋಡಿದರೆ ನರಕದಲ್ಲಿ ಎಷ್ಟು ಸಂತೋಷವಾದ ವಿಚಾರ ಉಂಟು, ಇಷ್ಟು ಕಲರ್ಫುಲ್ಲಾಗಿ ಉಂಟು. ಹಾಗಾದರೆ ಭೂಲೋಕದಲ್ಲಿ ಜಡ್ಜ್ಮೆಂಟು ಮಾಡಿದ್ದು ಸರಿಯಾದ ವಿಚಾರ ಅಲ್ಲ. ಸರಿ, ಹೇಗೂ ನರಕಕ್ಕೆ ಹೋಗಿ ನೋಡಿ ಆಯಿತು, ಇನ್ನು ಸ್ವಲ್ಪ ಸ್ವರ್ಗಕ್ಕೆ ಹೋಗಿ ನೋಡುವ ಅಂತೇಳಿ ಅಲ್ಲಿ ಹೋಗುವಾಗ ಅನೇಕ ರೀತಿಯ ವಿಚಾರಗಳು, ಅರ್ಥ ಆಯ್ತಲ್ಲ. ಸ್ವರ್ಗದಲ್ಲಿ ಕಷ್ಟ, ಅನೇಕ ರೀತಿಯ ಪರೀಕ್ಷೆ, ಎಲ್ಲ ವಿಚಾರ ಇರ್ತದೆ ಅಲ್ಲಿ. ಅವಮಾನ, ಅರ್ಥ ಆಗ್ತದ? ಮನುಷ್ಯನಿಗೆ ಸಹಿಸಲಿಕ್ಕೆ ಆಗದಂಥ ವಿಚಾರ ಎಲ್ಲ ಅಲ್ಲಿರ್ತದೆ. ಎಲ್ಲಿ? ಸ್ವರ್ಗದ ಜೀವನದಲ್ಲಿ ಅವಮಾನ ಪಡೋದು, ವಿಪರೀತ ಪರೀಕ್ಷೆ, ಏನಿದ್ರು ಸತ್ಯವನ್ನೇ ಮಾತಾಡಬೇಕು, ಎಷ್ಟು ಕಷ್ಟ ಆದ ಸುಳ್ಳನ್ನು ಹೇಳಬಾರದು, ಇಂಥ ವಿಚಾರಗಳೆಲ್ಲ ಅಲ್ಲಿ ಸಿಗ್ತದೆ. ಎಲ್ಲಿ? ಸ್ವರ್ಗದಲ್ಲಿ. ಅಲ್ಲಿ ಪ್ರಯಾಣ ಮಾಡ್ತಾನೆ, ಆದರೂ ಬಿಡುವುದಿಲ್ಲ. ಹೋಗ್ತಾ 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 ಒಂದು ಜ್ಯೋತಿಯನ್ನು ನೋಡ್ತಾನೆ ಅಲ್ಲಿ. ಜ್ಯೋತಿ ಅದು ಉರಿತಾನೇ ಇರ್ತದೆ, ಪ್ರಕಾಶವಾಗಿರ್ತದೆ. ಇನ್ನೇನು ಈ ಜ್ಯೋತಿ ಅಂದರೆ ಏನು, ಇದನ್ನು ಒಳಗೆ ಹೋಗಿ ನೋಡುವ ಅಂತ ಹೇಳುವಾಗ ಆ ಜ್ಯೋತಿ ಹೇಳ್ತದೆ, ನೋಡಪ್ಪ, ಇದೆಲ್ಲ ನೀನು ಸಹಿಸಿಕೊಂಡು ಬಂದ ಕಾರಣ. ಅರ್ಥ ಆಯ್ತಲ್ಲ? ಕತ್ತಲಂದರೆ ಕತ್ತಲು, ಅಲ್ಲಿ ಏನಿಲ್ಲ. ಆದರೆ ಇದನ್ನೆಲ್ಲ ದಾಟಬೇಕು ಅವನು, ಬಿಡುವುದಿಲ್ಲ ಒಳಗೆ ಹೋಗಲಿಕ್ಕೆ. ಒಳಗೆ ಹೋಗೋ ದಾರಿಯಲ್ಲಿ ಸರ್ಪಗಳು ಕೂತುಕೊಂಡಿದೆ, ಅನೇಕ ಅನೇಕ ಕ್ರೂರ ಮೃಗಗಳು ಕೂತುಕೊಂಡಿದೆ, ಸಾವಿರ ವಿಚಾರಗಳು ಕೂತುಕೊಂಡಿದೆ. ಅರ್ಥ ಆಯ್ತಲ್ಲ? ಒಟ್ಟಿನಲ್ಲಿ ಹೇಳಿದರೆ ಕಷ್ಟದ ದಾರಿ, ವಿಪರೀತ ಕಷ್ಟದ ದಾರಿ, ಸುಲಭದ ದಾರಿ ಇಲ್ಲ ಅಲ್ಲಿ. ಆದರೂ ಅವನು ಬಿಡದೆ ಪ್ರಯಾಣ ಮಾಡ್ತಾ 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 ಒಂದು ಪರಂಜ್ಯೋತಿಯನ್ನು ನೋಡ್ತಾನೆ ಅಲ್ಲಿ. ಆಗ ಆ ಜ್ಯೋತಿ ಹೇಳ್ತದೆ, ಅರ್ಥ ಆಯ್ತಲ್ಲ, ನೋಡಪ್ಪ, ಇಷ್ಟು ಕಷ್ಟಪಟ್ಟು ಬಂದಿದೆ, ಇದನ್ನೆಲ್ಲ ಸಹಿಸಿಕೊಂಡು ಬಂದ ಕಾರಣ ನೀನು ನನ್ನ ಒಳಗೆ ಬಂದರೆ ಪುನಃ ನೀನು ಹೊರಗೆ ಹೋಗುವುದಿಲ್ಲ. ಈಗ ನೀನೇ ತೀರ್ಮಾನ ಮಾಡು. ಈಗ ನಿನಗೆ ಪರಿಪೂರ್ಣವಾಗಿ ಅರ್ಥ ಆಯ್ತಲ್ವ? ಹಾಂ, ಈಗ ನೀನು ಮರಳಿ ಹೋಗ್ತೀಯ ಅಲ್ಲ, ಇಲ್ಲೇ ಇರ್ತೀಯ. ಮರಳಿ ಹೋಗುವುದಾದರೆ ಪವಿತ್ರನಾಗಿ ನಾನು ಮಾಡಿ ಕಳಿಸ್ತೇನೆ ನಿನ್ನನ್ನು, ತುಂಬ ಪವಿತ್ರ ಆತ್ಮವಾಗಿ ನಾನು ನಿನ್ನನ್ನು ಪುನಃ ಕಳಿಸ್ತೇನೆ. ಆಗ ನಿನ್ನ ಜನ್ಮ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ತದೆ. ನೀನು ಈ ಮನುಕುಲಕ್ಕೆ ಒಂದು ಒಡೆಯನಾಗ್ತಿ, ಈ ಮನುಕುಲವನ್ನೇ ಕಾಪಾಡುವಂಥ ಒಂದು ಆತ್ಮವಾಗಿ ನೀನು ಭೂಲೋಕಕ್ಕೆ ಹೋಗ್ತಿ ಎಂಬ ವಿಚಾರವನ್ನು ಹೇಳ್ತದೆ ಅಲ್ಲಿ. ಆದರೆ ನರಕದಲ್ಲಿ ಏನು ಹೇಳಿದೆ ಗೊತ್ತುಂಟ? ಅಲ್ಲೇ ತಿರುಗಿಕೊಂಡಿರುವುದು, ಅಲ್ಲೇ ಸುತ್ತಿಕೊಂಡಿರುವುದು. ಈ ನರಕ ಅಂದರೆ ಏನು ಅಂತ ಹೇಳಿದರೆ ಕಲರ್ಫುಲ್ ಮಾಯ್, ಬೇರೆನಲ್ಲ. ಯಾವುದು ಕಲರ್ಫುಲ್ ಆಗಿರ್ತದೋ ಅದು ನರಕ ಅಂತ ಹೇಳೋದು. ಸಿಂಪಲ್ ಆಗಿ ಹೇಳಬೇಕಾದ್ರೆ ಎಲ್ಲಿ ಕಲರ್ಫುಲ್ ಇಲ್ಲವೋ, ಯಾವುದು ಅದೇ ಸ್ಥಿತಿಯಲ್ಲಿ ಅದಾಗಿರ್ತದೋ ಅದು ಸ್ವರ್ಗ. ಹಾಗೆ ಬರುವುದನ್ನೆಲ್ಲ ನಾವು ಸ್ವೀಕರಿಸಲಿಕ್ಕೆ ಕಲಿಬೇಕು. ಆಗ ಸಿಗುವ ಪದವಿ ಭಾಳ ದೊಡ್ಡ ಪದವಿ, ಅದು ಭಾಳ ಎತ್ತರದ ಪದವಿ. ಆಗ ಯಾಕೆ ಮನುಷ್ಯ ಎಲ್ಲರನ್ನು ತೋರಿಸ್ತಾನೆ ನಮಗೆ ಕಣ್ಣಲ್ಲಿ? ಪುಣ್ಯವನ್ನು ಸಂಪಾದನೆ ಮಾಡು ಅಲ್ವಾ? ಒಂದು ಬಡವರನ್ನು ತೋರಿಸ್ತಾನೆ, ಒಂದು ಆರೋಗ್ಯ ಸಮಸ್ಯೆ ಇದ್ದವರನ್ನು ತೋರಿಸ್ತಾನೆ, ಇನ್ನು ಅನೇಕ ರೀತಿಯ ವಿಚಾರವನ್ನು ತೋರಿಸ್ತಾನೆ. ಪುಣ್ಯ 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 ಅಂದರೆ ಏನು? ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ನಾವು ತೋರಿಕೆಗೆ ಮಾಡುವ ಯಾವುದೇ ಕೆಲಸವೂ ನಮಗೆ ಪುಣ್ಯವನ್ನು ತಂದು ಕೊಡುವುದಿಲ್ಲ. ತೋರಿಕೆಗೆ ಒಂದು ದಾನ ಮಾಡಿದ್ರು ಸರಿ, ಆ ಧರ್ಮ ಮಾಡಿದ್ರು ಸರಿ, ಹತ್ತು ಜನಕ್ಕೆ ಒಂದು ಉಪದೇಶ ಮಾಡಿದರೂ ಸರಿ, ಯಾವುದೇ ವಿಚಾರ ತೋರಿಕೆಗೆ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡ್ತಾರೆ, ಇದು ಪುಣ್ಯವನ್ನು ತಂದು ಕೊಡುವುದಿಲ್ಲ, ಖಂಡಿತವಾಗಿ ತಂದು ಕೊಡುವುದಿಲ್ಲ. ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನಾವು ಪವಿತ್ರವಾದ ಚಿಂತನೆಯನ್ನು ಯಾವಾಗ ಮಾಡ್ತೇವೋ, ನಮ್ಮ ಒಳಗೆ ನಮ್ಮ ಮನಸ್ಸಿನಲ್ಲಿ ಯಾವಾಗ ನಾವು ಪವಿತ್ರವಾದ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೋ ಆವತ್ತು ನಮಗೆ ಪುಣ್ಯ ಎಂಬುದು ಲಭಿಸುವುದು. ತೋರಿಕೆಗೆ ಮಾಡಿ ಒಳಗೆ ನಾನು ಮಾಡಿದ್ದೇನೆ ಅಂತಿದ್ದರೆ ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಪುಣ್ಯ ಸಂಪಾದನೆ ಮಾಡಬೇಕಾದ್ರೆ ಏನು ಬೇಡ, ಮನಸ್ಸಿನಲ್ಲಿ ಒಂದು ಪ್ರಾರ್ಥನೆ ಮಾಡಿ, ಶುದ್ಧವಾದ ಒಂದು ಪ್ರಾರ್ಥನೆ ಮಾಡಿ, ಅದು ಕೂಡ ಪುಣ್ಯವೇ. ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ಎಲ್ಲಿಗೂ ಹೋಗಬೇಕಾಗಿಲ್ಲ. ಆದರೆ ಈ ಪುಣ್ಯ ಎಂಬ ವಿಚಾರವನ್ನು ಹೇಳಿಕೊಡಲಿಕ್ಕೆ ಒಂದು ಗುರು ಬೇಕು. ಇಷ್ಟು ಸಿಂಪಲ್ ಆಗಿ ಉಂಟಪ್ಪ, ವೆರಿ ಸಿಂಪಲ್, ಇದನ್ನು ಮಾಡು. ಆದರೆ ಅದು ಆಗುವುದಿಲ್ಲ. ಏನೋ ಒಂದು ಥಾಟ್ಸ್ ಬಂದೇ ಬರ್ತದೆ, ಏನೋ ಒಂದು ಆಲೋಚನೆ ಬಂದೇ ಬರ್ತದೆ ಒಳಗಿಂದ, ಅಲ್ವಾ? ಎಷ್ಟೇ ಕ್ಲೋಸ್ ಇರಲಿ, ಎಷ್ಟೇ ಪವಿತ್ರವಾಗಿರಲಿ, ಒಳಗೆ ಒಂದು ಎಳ್ಳಿನಷ್ಟು ಥಾಟ್ಸ್ ಬಂದೇ ಬರ್ತದೆ, ಏನೋ ಒಂದು ಥಾಟ್ಸ್ ಬಂದೇ ಬರ್ತದೆ. ನಾನು ಮಾಡಿದೆ ಅಂತೇಳಿ, ನಾನು ಕೊಟ್ಟೆ, ಆ ಸಮಯದಲ್ಲಿ ನಾನಿಲ್ಲ ಇದ್ದರೆ ಆಗಲಿಕ್ಕಿಲ್ಲ ಆಯಿತು ಅಲ್ವಾ? ಏನೋ ಒಂದು ವಿಚಾರ ಬರ್ತದೆ. ಈ ವಿಚಾರಗಳೆಲ್ಲ ನಿಮ್ಮ ಒಳಗೆ ಬಂದರೆ ನೀವು ಅದೆಷ್ಟು ಪುಣ್ಯ ಮಾಡಿದರು, ಅದೆಷ್ಟು ದಾನ ಧರ್ಮ ಮಾಡಿದರು, ಅದೆಷ್ಟು ಇನ್ನೊಬ್ಬನ ಕಷ್ಟದಲ್ಲಿ ಭಾಗಿಯಾದರೂ ಅದು ಭಗವಂತನ ಹತ್ರ ಹೋಗಿ ತಲುಪುವುದಿಲ್ಲ, ಈ ಪ್ರಕೃತಿಗೆ ಹೋಗಿ ಮುಟ್ಟುವುದಿಲ್ಲ. ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ಮರೆತು ಬಿಟ್ಟು ಮಾಡಿ, ನೀವು ಮಾಡಿದ್ದೇನೆ, ನಾನು ಮಾಡಿದ್ದೇನೆ, ನನ್ನಿಂದ ಆಯಿತು, ಈ ವಿಚಾರವನ್ನು ಮರೆತು ನೀವು ಪುಣ್ಯದ ಕೆಲಸಗಳನ್ನು ಮಾಡಿ, ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಬರ್ತದೆ ಮನುಷ್ಯ ಜನ್ಮದಲ್ಲಿ. ಈ ವಿಚಾರವನ್ನು ಹೇಳಿಕೊಡುವುದು ಒಂದು ಗುರು.
ಆ ಗುರು ನಮ್ಮ ಜೀವನದಲ್ಲಿ ಇರಬೇಕು. ಒಂದು ಗುರು ಸಿಗಬೇಕು ಅಂತಾದರೆ, ಆ ಆತ್ಮ ಜೀವಾತ್ಮವಾಗಿ ಬರಬೇಕು ಅಂತಾದರೆ, ಅರ್ಥ ಆಯ್ತಲ್ವ? ಅದೆಷ್ಟೋ ಜನ್ಮದಿಂದ ಗುರುವನ್ನು ಹುಡುಕಿ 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 ಕೊನೆಗೆ ಗುರು ಸಿಗ್ತದೆ. ಆ ಗುರು ಸಿಕ್ಕಿದ ಮೇಲೆ ಆ ಗುರುವಿನಲ್ಲಿ ಅನೇಕ ರೀತಿಯ ಪರೀಕ್ಷೆಗಳನ್ನು ಸಹಿಸಿ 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 ಅದೆಷ್ಟೋ ಜನ್ಮ ಟ್ರಾವೆಲ್ ಮಾಡಬೇಕಾಗ್ತದೆ. ಅಂತೂ ಇಂತೂ ಒಂದು ದಿನ ಒಬ್ಬ ಗುರು ದರ್ಶನ ಮಾಡಿ ಅವನ ಜೀವನದಲ್ಲಿ ಅವನೊಂದು ಗುರು ಸೇವೆ ಮಾಡಿ ಅನೇಕ ಜ್ಞಾನವನ್ನು ಪಡೆದುಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡುವಾಗ ಈ ಜನ್ಮ ಇಲ್ಲ ಇದ್ದರೆ ಮುಂದಿನ ಜನ್ಮಕ್ಕೆ ಅದು ಹೋಗಿ, ಅಲ್ಲಿಯೂ ಆಗಿದ್ದರೆ ಅದರ ಮುಂದಿನ ಜನ್ಮಕ್ಕೆ ಹೋಗಿ, ಹಂತ ಹಂತ ಹಂತವಾಗಿ ಒಂದು ಜನ್ಮದಲ್ಲಿ ಎಲ್ ಕೆ ಜಿ, ಇನ್ನೊಂದು ಜನ್ಮದಲ್ಲಿ ಯು ಕೆ ಜಿ, ಇನ್ನೊಂದು ಜನ್ಮದಲ್ಲಿ ಒಂದನೇ ಕ್ಲಾಸು, ಇನ್ನೊಂದು ಜನ್ಮದಲ್ಲಿ ಎರಡನೇ ಕ್ಲಾಸು, ಹೀಗೇ ಹೋಗಿ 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 ಕೊನೆಗೆ ಅದು ಮಾಸ್ಟರ್ ಡಿಗ್ರಿ ಆಗ್ತದೆ ಫೈನಲಿ. ಅರ್ಥ ಆಯ್ತಲ್ವ? ಒಂದು ಪಿ ಎಚ್ ಡಿ ಮಾಡಲಿಕ್ಕೆ ಆಗ್ತದೆ ಒಂದೇ ಜನ್ಮದಲ್ಲಿ. ಮನುಷ್ಯ ಜನ್ಮದಲ್ಲೇ ಬಂದು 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 ಮನುಷ್ಯ ಜನ್ಮದಲ್ಲೇ ಬರಬೇಕು. ಆ ಮನುಷ್ಯ ಜನ್ಮದಲ್ಲೇ ಬರಲಿಕ್ಕೆ ಗುರು ಬೇಕು. ಅರ್ಥ ಆಗ್ತದಾ? ಗುರು ಒಂದು ಸಲ ನಮ್ಮ ಜೀವನದಲ್ಲಿ ಪ್ರವೇಶವಾದರೆ ನಮ್ಮ ಅಂತರಾತ್ಮದೊಟ್ಟಿಗೆ ಗುರು ಎಂಬುದು ಯಾವಾಗಲೂ ಅಂಟಿಕೊಂಡಿದ್ದರೆ, ಗುರುವಿನ ಜೊತೆ ನಾವು ಅಂಟಿಕೊಂಡಿದ್ದರೆ, ಅರ್ಥ ಆಯ್ತಲ್ವ? ಕಬ್ಬಿಣ ಮತ್ತು ಮ್ಯಾಗ್ನೆಟ್ನಾಗಿ, ಅರ್ಥ ಆಯ್ತಾ? ಮ್ಯಾಗ್ನೆಟ್ ಮತ್ತು ಕಬ್ಬಿಣ ಎರಡು ಅಂಟಿಸಿಟ್ಟರೆ, ಜಾಯಿಂಟ್ ಮಾಡಿಟ್ಟರೆ, ಸ್ವಲ್ಪ ಸಮಯದ ನಂತರ ಕಬ್ಬಿಣದಲ್ಲಿ ಮ್ಯಾಗ್ನೆಟ್ನ ಗುಣ ಇರ್ತದೆ. ಸ್ವಲ್ಪ ಮಟ್ಟಿಗೆ ಸಣ್ಣ ಸಣ್ಣ ವಿಚಾರವನ್ನು ಹೀರಿಕೊಳ್ತದೆ ಅಲ್ವಾ? ಕಾರಣ ಏನದು? ಮ್ಯಾಗ್ನೆಟ್ನೊಟ್ಟಿಗೆ ಅಂಟಿದ ಕಾರಣ. ಹಾಗೆ ನಾವು ಗುರುವಿನೊಟ್ಟಿಗೆ ಸೇರಬೇಕು. ಯಾವ ರೀತಿ ಸೇರಬೇಕು? ಒಂದು ಚಿನ್ನ ಪಾದರಸದ ಜೊತೆ ಸೇರುವಾಗ ಏನಾಗ್ತದೆ?
ಕರೆಕ್ಟ್.
ಕರಗುತ್ತದೆ. ಯಾವ ರೀತಿ ಕರಗುತ್ತದೆ? ಪಾದರಸವಾಗಿ ಅದು ಪರಿವರ್ತನೆ ಆಗ್ತದೆ ಅಲ್ವಾ?
ಹಾಂ.
ಆ ರೀತಿ ಇರಬೇಕು. ಅರ್ಥ ಆಗ್ತಾ ಹೇಳೋದು? ಪುನಃ ಅದರಿಂದ ಚಿನ್ನ ಬರಬೇಕು ಅಂತಾದರೆ, ಪಾದರಸದಿಂದ ಚಿನ್ನ ಹೊರಗೆ ಬರಬೇಕು ಅಂತಾದರೆ ಅದು ಪ್ಯೂರಾಗಿ ಬರ್ತದೆ. ಯಾವುದು? ಚಿನ್ನ. ಹಾಗೆ ಗುರುವಿನ ಜೊತೆ ನಾವು ಸಂಪರ್ಕವನ್ನು ಇಟ್ಟುಕೊಂಡು ಗುರುವಿನ ಸೇವೆಯಲ್ಲಿ ನಮ್ಮ ಜೀವನವನ್ನು ತೊಡಗಿಸಿಕೊಂಡರೆ ಆ ಗುರುವಾಗಿಯೇ ನಾವು ಅವರೊಳಗೆ ಹೋಗಿಬಿಡ್ತೇವೆ. ಗುರುದೇವ ಗುರುದೇವ ಗುರುದೇವ, ಗುರುವೇ ಶರಣಂ ಗುರುವೇ ಶರಣಂ ಗುರುವೇ ಶರಣಂ ಅಂತ ಹೇಳಿ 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 ಹಂತ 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 ಹಂತವಾಗಿ ಗುರು ನಮ್ಮ ಒಳಗೆ ನಮ್ಮ ಒಳಗೆ ಬಂದು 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 ನಾವು ಪರಿಪೂರ್ಣವಾಗಿ ಗುರುವಿನ ಒಳಗೆ ಹೋಗಿ ಸೇರಿಕೊಳ್ತೇವೆ. ಆ ಗುರುವಿನ ಒಳಗೆ ನಾವು ಪರಿಪೂರ್ಣವಾಗಿ ಸೇರಿದ ನಂತರ ಆ ಗುರು ಈ ಪ್ರಪಂಚಕ್ಕೆ ಯಾವುದೋ ಒಂದು ಕಾರಣಕ್ಕೆ ಈ ಲೋಕದ ಉದ್ಧಾರಕ್ಕೆ ಬೇಕಾಗಿ ಆ ಶಿಷ್ಯನನ್ನು, ಆ ಭಕ್ತನನ್ನು ಏನೋ ಒಂದು ಲೋಕದ ಕಲ್ಯಾಣಕ್ಕೆ ಬೇಕಾಗಿ ಈ ಪ್ರಪಂಚಕ್ಕೆ ಪುನಃ ಅವರು ತಿರುಗಿಸಿಕೊಡುವಾಗ ಒಂದು ಭಕ್ತನನ್ನು, ಒಂದು ಶಿಷ್ಯನನ್ನು ಗುರು ಸ್ವೀಕರಿಸಿದರು. ಆ ಸ್ವೀಕಾರ ಮಾಡಿದ ಶಿಷ್ಯನನ್ನು ಪುನಃ ಅವರು ಪ್ರಪಂಚಕ್ಕೆ ತಿರುಗಿಸಿಕೊಡುವಾಗ ಅಷ್ಟು ಅಪ್ಪಟ ಅಪರಂಜಿಯಾಗಿ ಮಾಡಿಕೊಡ್ತಾರೆ.
ಇದು ಗುರು ಸೇವೆಯಲ್ಲಿರುವ ಒಂದು ರಹಸ್ಯ, ಇದನ್ನು ತಿಳಿದುಕೊಳ್ಳಿ. ಇನ್ನು ಕೆಲವು ಗುರುವಿನ ಜೊತೆ ಬೆರೀಲಿಕ್ಕೆ ಇಷ್ಟ ಇರುವುದಿಲ್ಲ, ಆಗುವುದಿಲ್ಲ, ಕಷ್ಟ ಆಗ್ತದೆ, ಕಾಯಲಿಕ್ಕೆ ಆಗುವುದಿಲ್ಲ, ಸಮಯ ಇಲ್ಲ, ಟೈಮ್ ಇಲ್ಲ, ತಾಳ್ಮೆ ಇಲ್ಲ, ಶ್ರದ್ಧೆ ಇಲ್ಲ, ನಂಬಿಕೆ ಇಲ್ಲ, ಶರಣಾಗತಿ ಇಲ್ಲ. ಇಂಥ ವಿಚಾರ ಎಲ್ಲ ಇರುವಾಗ ಗುರುವಿನ ಜೊತೆ ಬೆರೀಲಿಕ್ಕೆ ಆಗುವುದಿಲ್ಲ. ಇಂಥ ಗುಣಗಳೆಲ್ಲ ಇದ್ದರೆ, ಈಗ ಹೇಳಿದಂಥ ಗುಣಗಳೆಲ್ಲವೂ ನಮ್ಮೊಳಗೆ ಇದ್ದರೆ ಸದ್ಗುಣಗಳು ತನ್ನಿಂದ ತಾನಾಗಿ ಸದ್ಗುರುವಿನೊಳಗೆ ಹೋಗಿಬಿಡುತ್ತೇವೆ. ಸದ್ಗುರು ನಮ್ಮೊಳಗೆ ಬಂದು ಬಿಡ್ತಾರೆ. ಆಗ ಸದ್ಗುರು ನಮ್ಮೊಳಗೆ ಬರಬೇಕಾದ್ರೆ ಸದ್ಗುಣ ಇರಬೇಕು. ಸದ್ಗುಣ ಇದ್ದರೆ ಸದ್ಗುರು ಬರ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಳಿ ಎಲ್ಲರೂ. ಆಗ ಎಲ್ಲ ಇರೋದು ನಮ್ಮ ಕೈಯಲ್ಲಿ, ಅವರವರ ಜೀವನ ಇರೋದು ಅವರವರ ಕೈಯಲ್ಲಿ ಅಂತ ಹೇಳೋದು. ಅವರವರಿಗೆ ಏನೇನು ಆಸೆಯೋ ಅದೇ ಆಸೆ ಸಿಗುವುದು. ಈ ಪ್ರಪಂಚ ನೀವು ಏನನ್ನು ಕೇಳ್ತೀರೋ ಅದೇ ಕೊಡುವುದು. ಈ ದೈವಿಕ ಶಕ್ತಿ ಎಂಬುದು ನೀವು ಏನನ್ನು ಕೇಳ್ತೀರೋ ಅದನ್ನೇ ನಿಮಗೆ ತಿರುಗಿಸಿಕೊಡುತ್ತದೆ. ನೀವು ಒಳ್ಳೆಯದನ್ನು ಕೇಳಿದರೆ ನಿಮಗೆ ಒಳ್ಳೆಯದು, ನೀವು ಕೆಟ್ಟದನ್ನು ಕೇಳಿದರೆ ನಿಮಗೆ ಕೆಟ್ಟದ್ದು. ಎಲ್ಲವೂ ಉಂಟು, ಯಾವುದು ಬೇಕು ಅದು. ಅರ್ಥ ಆಯ್ತಲ್ಲ? ಹಾಗೆ ಎಲ್ಲ ನಿಮ್ಮ ನಿಮ್ಮ ಜೀವನದ ಶೈಲಿ ಹೇಗಿರಬೇಕು ಅಂತೇಳಿ ನಿಮ್ಮ ನಿಮ್ಮ ಅಂತರಾತ್ಮಲ್ಲಿ ಉದಯ ಆಗುವ ಜ್ಞಾನದ ಮೇಲೆ ಅಡಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam. Guruve Sharanam. ನಮಃ ಶಿವಾಯ.